ಬೆಳಿಗ್ಗೆ ಐದು ಗಂಟೆಗೆ, ನಾಲ್ಕೂವರೆ ಐದು ಗಂಟೆಗೆ ಎದ್ದು ವಾಕ್ ಹೋಗ್ತಾ ಇದ್ವಿ. ಇವಾಗ ಎಂಟೂವರೆ ಒಂಬತ್ತಾದ್ರೂ ಎದ್ದೇಳಕ್ಕಾಗ್ತಾ ಇಲ್ಲ, ಅಷ್ಟು ಚಳಿ ಬಿದ್ದಿದೆ. ಬೆಳಿಗ್ಗಿನ ಚಳಿಗೆ ಒಂದು ಕಾಫಿ ಕುಡಿಬೋದು, ಒಂದು ಬಿಸ್ಕೆಟ್ ತಿಂದ್ರೆ ಹೆಂಗೋ ದಬ್ಕೊಂಡು ಹೋಗ್ಬೋದು. ಮೂರು ಗಂಟೆಯಿಂದ ಏನು ಶುರುವಾಗುತ್ತಲ್ಲ, ಬಿಸಿಲಿರುತ್ತೆ, ಬಿಸಿಲು ಕಮ್ಮಿ ಆಗಿ ಮೆಲ್ಲ ಚಳಿ ಶುರುವಾಗುತ್ತೆ. ಆಫೀಸಿಂದ ಬರ್ತಾ ಇರ್ತೀವಿ, ಕೆಲಸ ಮುಗಿಸ್ಕೊಂಡು ಬರ್ತಿರ್ತೀವಿ, ಬೇಸರ ಕೆಲಸ ಮುಗಿಸ್ಕೊಂಡು ಬರ್ತಿರ್ತೀವಿ. ಬರ್ತಾ ಇದ್ದಂಗೆ ಮಧ್ಯಾಹ್ನ ಆ ಚಳಿಗೆ ಇದಕ್ಕೆ ಅನ್ನ ಊಟ ಮಾಡೋಕ್ಕಾಗಲ್ಲ, ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ. ಏನು ಮಾಡ್ಬೇಕಪ್ಪ, ಒಂದು ಒಳ್ಳೇದು ಏನಾದರೂ ಸಿಗ್ಬೇಕಪ್ಪ ಅಂತಂದು ಇದು ಮಾಡಬೇಕು. ಚಳಿ ಒಂದು ಹದವಾದ ಒಂದು ರುಚಿಕಟ್ಟಾದ ಮತ್ತೆ ಚಂದನೆಯ ಒಂದು ಸ್ನ್ಯಾಕ್ಸ್ ಎಲ್ಲರಿಗೂ ಬೇಕೇ ಬೇಕು. ಈ ಚಳಿಗಾಲದಲ್ಲಿ ಅದಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಬಹಳ ಬ್ಯೂಟಿಫುಲ್, ಬಹಳ ಚಂದ. ತಿಂತ ಇದ್ರೆ ಹೆಂಗಿದೆಪ್ಪ ಇದು, ಯಾವ ಲೋಕದಿಂದ ಇಳಿದು ಬಂದಿದೆ ಇದು. ಮಹಾರಾಷ್ಟ್ರದಲ್ಲಿ ಅಂದರೆ ಚಮಚಮಿತ್ ಜನ್ ಜನಿತ್ ಅಂದ್ರೆ ಬಹಳ ಬ್ಯೂಟಿಫುಲ್ ಆದಂತ ಒಂದು ಎಕ್ಸ್ಟ್ರಾ ಆರ್ಡಿನರಿ ರುಚಿ ತಿಂದಾಗೆ ಗೊತ್ತು. ತಿಂತ ಇದ್ರೆ ಏನ್ ಮಾಡ್ತಾ ಇದ್ದೀನಿ ಈಗ ನಾನು, ಕಟ್ ವಡ, ಇದನ್ನ ಕಟ್ ವಡ ತಿಂತ ಇದ್ರೆ ಆ ಕಟ್ಟಲ್ಲಿ, ಆ ಕಟ್ಟಂದ್ರೆ ರಸ, ಆ ರಸದಲ್ಲಿ ನಮ್ದು ಆಲೂಗಡ್ಡೆ ಬೋಂಡ ಮಾಡ್ಕೊಂಡು ತಿಂತ ಇದ್ರೆ ಆ ರುಚಿನೇ ಬೇರೆ, ಆ ಇದನ್ನೇ ಬೇರೆ. ಸ್ವಲ್ಪ ನಿಮ್ಮನ್ನು ಕೇಳೋದಿಷ್ಟೇ, ಇದನ್ನು ಒಂದ್ಸತಿ ರುಚಿ ನೋಡಿದ್ಮೇಲೆ ನನಗೆ ಪ್ಲೀಸ್ ಕಾಮೆಂಟ್ ಮಾಡಿ. ನಮ್ಮ ಅಡಿಗೆ ಬಂದು ಹೆಂಗೆ ಕುದಿಸ್ತೀವಿ, ಕುದಿಸೋದ್ರ ಮೇಲೆ ಹುರ್ಕೊಳ್ಳೋದ್ರ ಮೇಲೆ ನಮ್ಮ ಅಡಿಗೆ ಎಲ್ಲ ಡಿಪೆಂಡ್ ಆಗಿರೋದು. ಉಪ್ಪು, ಹುಳಿ, ಖಾರ ಪ್ಲಸ್ ಕುದಿ. ಹೆಂಗೆ ಕುದಿಸ್ತೀವಿ, ಯಾವ ಲೆವೆಲ್ ಕುದಿಸ್ತೀವಿ ಅಲ್ಲಿ ನಮ್ಮ ಅಡಿಗೆ ಪಕ್ವವಾಗುತ್ತೆ. ಪಕ್ವವಾಗಿ ಏನಾಗುತ್ತೆ, ಪಾಕ ಆಗುತ್ತೆ. ಅದಕ್ಕೆ ಏನಂತೀವಿ, ನಳ ಪಾಕ. ಇಂತಹ ಒಂದು ರುಚಿಕಟ್ಟಾದ ಕಟ್ ವಡ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಇದು ಮೊದಲಲ್ಲಿ ಏನಿದೆ, ಫಸ್ಟ್ ಕಟ್ ಮಾಡ್ಕೊಳ್ಳೋದು, ಆಮೇಲೆ ಆಲೂಗಡ್ಡೆ ಬೋಂಡ ಮಾಡ್ಕೊಳ್ಳೋದು, ಎರಡು ಐಟಮ್ ಇರುತ್ತೆ. ಈಗ ಏನೇನು ಬೇಕು ನೋಡ್ಕೊಳ್ಳೋಣ. ಇದಕ್ಕೆ ಮೇನ್ ಬರೋದು ಈ ಕಾಂದ ಲಸುನ್ ಮಸಾಲ. ಕಾಂದ ಲಸುನ್, ಲಸುನ್ ಅಂದ್ರೆ ಬೆಳ್ಳುಳ್ಳಿ, ಕಾಂದ ಅಂದ್ರೆ ಈರುಳ್ಳಿ, ಕಾಂದ ಲಸುನ್ ಮಸಾಲ. ಇದು ಮಹಾರಾಷ್ಟ್ರದಲ್ಲಿ ಜನಪ್ರಿಯ. ಇದೊಂದು ಗೋಡ ಮಸಾಲ. ಎರಡರಿಂದನೇ ಅವ್ರದ್ದು ಇಡೀ ಚಾಟ್ಗಳೆಲ್ಲವೂ, ಆಮೇಲೆ ಭಾಳ ಅಡಿಗೆಗಳು ಇವೆರಡು ಮಸಾಲದಿಂದನೇ ನಡೀತದೆ. ನಾವ್ ಹೆಂಗೆ ಗರಂ ಮಸಾಲೆ ಯೂಸ್ ಮಾಡ್ತೀವಲ್ಲ, ಏನೇನು ಬೇಕು, ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ, ಬ್ಯಾಡಗಿ ಮೆಣಸಿನಕಾಯಿ, ದುಂಡು ಮೆಣಸಿನಕಾಯಿ, ಕಲ್ಲುವ, ಸ್ಟಾರ್ ಅನಿಸ್, ಅನಾನಸ್ ಹೂವು, ಸಾ ಜೀರಿಗೆ. ಇದು ನಮ್ಮ ಈ ಜೀರಿಗೆ ಬೇರೆ, ಈ ಸಾರು ಜೀರಿಗೆ ಬೇರೆ. ಇದು ಒಂಥರ ಡಿಫ್ರೆಂಟ್ ಘಮ ಕೊಡುತ್ತೆ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಟೊಮೊಟೊ, ಕೊತ್ತಂಬರಿ, ಕಸಕಸೆ, ಎಳ್ಳು, ಜೀರಿಗೆ, ಪೆಪ್ಪರು, ದೊಡ್ಡ ಇಲಾಚಿ, ಮರಾಠ ಮೊಗ್ಗು, ಚಕ್ಕಿ, ಲವಂಗ, ಮತ್ತು ಏನು ಮಾಡ್ಬೇಕು, ಒಂದೆರಡು ಸಣ್ಣದು ಏಲಕ್ಕಿ ಹಾಕ್ಬೇಕು. ಆಮೇಲೆ ಫಸ್ಟ್ ಏನು ಈ ಫಸ್ಟ್ ಏನು ಮಾಡ್ಕೊಳ್ಳೋಣ, ಇಲ್ಲೇನು ಇಟ್ಟಿದ್ದೀನಲ್ಲ, ಇಲ್ಲಿ ಕೊಬ್ಬರಿ ಈರುಳ್ಳಿ, ಒಣ ಕೊಬ್ಬರಿ ಈರುಳ್ಳಿ ಇಟ್ಟಿದ್ದೀನಿ. ಏನು ಮಾಡ್ತೀವಿ ನಾವು, ಇವನ್ನ ಸ್ಲೈಸ್ ಮಾಡ್ಕೊಂಡು ಅದ್ರ ಜೊತೆಲ್ಲೇ ಫ್ರೈ ಮಾಡ್ಕೋಬೋದು. ಬೇಡಪ್ಪ ಇನ್ನೂ ಒಂದು ಒಳ್ಳೆ ಸ್ಮೋಕಿನೆಸ್ ಕೊಡಬೇಕು, ಒಂದು ಇನ್ನೂ ಒಂಥರ ಅದರಲ್ಲಿ ಒಂದು ಘಮ ಭಾಳ ಚಂದ ಬರ್ಬೇಕಂದ್ರೆ ಇವನ್ನ ಸುಟ್ಕೋಬೇಕು. ಈಗ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡ್ಕೊಂಡು ಹಿಂಗೆ ಬೆಂಕಿಯಲ್ಲಿ ಸುಟ್ಕೊಳಕ್ಕೆ ಇದನ್ನು. ಕೊಬ್ಬರಿ ಸ್ವಲ್ಪ ಬೇಗ ಸುಡುತ್ತೆ, ಹುಷಾರಾಗಿರಿ. ಕೊಬ್ಬರಿನ ತಕೊಂಬರೋಣ, ಸುಡ್ತಾ ಇದ್ದಾವೆ. ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕೆಲ್ಲ. ಬೆಳ್ಳುಳ್ಳಿ ಈಗ ಎಲ್ಲವನ್ನು ಒಂದೊಂದಾಗಿ ಈಗ ಪೆಪ್ಪರ್, ಜೀರಿಗೆ, ಎಳ್ಳು, ಕಸಕಸೆ. ಇದಕ್ಕೇನು ಮಾಡೋಣ, ಟೊಮಾಟೊ. ನೀವು ಇದಕ್ಕೆ ಬೇಕಾದ್ರೆ ಈರುಳ್ಳಿ, ಕೊಬ್ಬರಿ ಹಾಕ್ಕೋಬೋದು. ಕೊಬ್ಬರಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ಬಟ್ ಆ ಟೈಪ್ ಮಾಡಿದಾಗ ಏನಾಗುತ್ತೆ, ಅದಕ್ಕೊಂಥರ ಡಿಫ್ರೆಂಟ್ ರುಚಿ ಬರುತ್ತೆ, ಆ ಸ್ಮೆಲ್ ಬರುತ್ತೆ, ಘಮ ಬರುತ್ತೆ. ಸ್ವಲ್ಪ ಏನು ಹೋಗುತ್ತೋ ಅದನ್ನೆಲ್ಲ ಹೋಗೋದನ್ನೆಲ್ಲ ತೆಗೆದ್ಬಿಡ್ರಿ. ನೋಡಿ ಸುಟ್ಟಿ ಹೆಂಗೆ ಮೆತ್ತಗಾಗಿದೆ. ಈಗ ನುಣ್ಣಕ್ಕೆ ಎರಡನ್ನು ರುಬ್ಕೊಂಬಂದ್ವಿ. ಒಂದರಲ್ಲಿ ಹಾಕಿ ರುಬ್ಬೋದು, ಸ್ವಲ್ಪ ಜಾಸ್ತಿ ಇರೋದಕ್ಕಾಗಿ ಬೇರೆ ಬೇರೆ ಹಾಕಿದೆ. ಇದಕ್ಕೆ ಮೇನ್ ಬಂದು ಈಗ ಕಟ್ ಮಾಡ್ಕೊಂತಿಲ್ಲ, ಕಟ್ಟಿಗೆ ಕಾಳನ್ನ ಯೂಸ್ ಮಾಡ್ತಾರೆ. ಯಾಕಂದ್ರೆ ನಾವು ಬಾಯಿ ರುಚಿ ಜೊತೆಲಿ ಆರೋಗ್ಯನೂ
ಬೇಕು.
ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ್ಕೊಳ್ಳಿ ತೆಗೆದು ನಾವು ಇದಕ್ಕೆ ರುಬ್ಕೊಂಡಂತ ಮಸಾಲ ಹಾಕ್ತಾ ಇದ್ದೀವಿ. ಟೊಮೆಟೊ ಮಸಾಲೆ ರುಬ್ಬಿದ್ದು ಇದನ್ನು ಈ ಕೊಬ್ಬರಿ ಇರುತ್ತಲ್ಲ, ಸ್ವಲ್ಪ ಚೆನ್ನಾಗಿ ಮೀಡಿಯಂ ಉರಿಯಲ್ಲಿ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಇನ್ನೇನು ಕಾಳು ಕುದಿಸ್ಕೊಂಡಿದ್ದಲ್ಲ, ಕಾಳು ಕುದಿಸ್ಕೊಂಡಿರೋದನ್ನ ನೀರು ಹಾಕ್ಯಂತ ಇದ್ದೀನಿ. ಇದೆ ಹುಷಾರು, ಅದನ್ನು ಇದಕ್ಕೆ ಸೇರಿಸೋಣ. ಸಾಕಷ್ಟು ನೀರನ್ನ ಸೇರಿಸೋದು. ಅಯ್ಯಪ್ಪ ಇಷ್ಟೆಲ್ಲ ಮಾಡೋದಂತಂದ್ರೆ ನಾನು ಒಂದು ಹತ್ತು ಹದಿನೈದು ಜನ ಗೆಸ್ಟ್ ಕರೆಸಿದ್ದೀನಿ ಕರೆದೀನಿ ಅವರಿಗಾಗಿ. ಯಾವಾಗಲೂ ನೋಡ್ತಾ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ, ಓ ಹತ್ತು ಜನಕ್ಕೆ ಇಷ್ಟ ಆದರೆ ಒಬ್ರಿಗೆ ಎಷ್ಟಪ್ಪ, ಇಬ್ಬರಿಗೆ ಎಷ್ಟಪ್ಪ, ಬುಕ್ ಅವ್ರು ಮಾತ್ರ ಬರೋದಿಲ್ಲ. ಪ್ರಾಕ್ಟಿಕಲ್ ಆದಾಗೆ ಕರೆಕ್ಟಾಗಿ ನಾವಂತೇವೆ, ಕಣ್ಣಳತೆ ಕೈ ಅಳತೆ. ಕಣ್ಣಳತೆ ಓ ಇದಕ್ಕಿಷ್ಟು ಇದಕ್ಕಿಷ್ಟು ನೋಡಿ, ನೀರಕ್ಕೆ ಇದರ ರಸ ನೀರಕ್ಕೆ ಇರುತ್ತೆ. ಉಪ್ಪು ಹಾಕೋಣ, ನೋಡಿ ಕಡೆ ಆಮೇಲೆ ಬೇಕಾದ್ರೆ ಹಾಕಿರ್ಬೋದು. ಖಾರ ಪುಡಿ, ಧನಿಯಾ ಪುಡಿ, ಅರಿಶಿನ. ಈಗ ಇದೇನೈತಲ್ಲ ಕಾಂದ ಲಸನ ಮಸಾಲ, ಇದನ್ನು ಹಾಕ್ತಾ ಇದ್ದೀನಿ. ಒಂದು ಎರಡು ಮೂರು ಚಮಚ ಬೇಕಾಗುತ್ತೆ. ನೋಡಿ ಕುದ್ದಂಗೆಲ್ಲ ಕಲರ್ ಹೆಂಗೆ ಕೆಂಪು ಬರ್ತಾ ಇದೆ. ಬರಬೇಕು. ಯಾವಾಗಲೂ ಮಹಾರಾಷ್ಟ್ರದ ಅಡುಗೆಯಲ್ಲಿ ಬೆಲ್ಲ ಕಂಪಲ್ಸರಿ ಇರುತ್ತೆ. ಆ ಬೆಲ್ಲ ಬಿದ್ದಾಗಲೇ ಅದ್ರ ಟೇಸ್ಟ್ ಅಲ್ಲಿ ಚೇಂಜ್ ಆಗುತ್ತೆ, ಬರ್ತದೆ. ನಿಮ್ಮ ಅಡುಗೆ ಪರ್ಫೆಕ್ಟ್ ಆಗಿದೆ ಅನ್ನೋದಕ್ಕೆ ಹಿಂಗೆ ಕರೆಕ್ಟಾಗಿ ಬರಬೇಕು. ಎಣ್ಣೆವೆಲ್ಲ ತೇಲಿ ಆಹಾ ಘಮ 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 ನೋಡಿ ಹೆಂಗಿದೆ ಕಲರ್, ಸೋ ಬ್ಯೂಟಿಫುಲ್, ಒಂದು ಅಮೇಝಿಂಗ್, ಜನ್ ಜನಿತ್ ಚಮ್ ಚಮಿತ್. ಎಸ್, ಒಂದು ಕುದಿ ಬಂತು ಅಂದರೆ ಅದರ ಸ್ವಾದ ಹೆಚ್ಚಾಯಿತು ಅಂತಲೇ ಅರ್ಥ ಆಗುತ್ತೆ. ಕುದಿ ಬರಲಿಲ್ಲ ಅಂದರೆ ಏನೋ ಉಳುಕು ಉಳ್ಕೊಂಡಿದೆ ನೋಡಿ. ಕಟ್ ಏನಂದಿಲ್ಲ, ಕಟ್ ಮುಗೀತು. ಈಗ ಕಟ್ ವಡ ಮಾಡೋದು ಹೆಂಗೆ ನೋಡಿ, ಯಾವ ಟೆಂಪ್ಟಿಂಗ್ ಕಲರ್ ಇದೆ. ಒಂದು ಸುಂದರವಾದಂಥ ಕಟ್ ರೆಡಿ ಆಯಿತು. ಈಗ ಅದಕ್ಕೆ ಏನು ಮಾಡಬೇಕು, ವಡ ಮಾಡ್ಕೋಬೇಕು. ಆಲೂಗಡ್ಡೆ ಬೋಂಡ ಇದ್ರಲ್ಲ, ಆಲೂಗಡ್ಡೆ ಬೋಂಡನ ಸ್ವಲ್ಪ ಫ್ಲಾಟ್ ಮಾಡ್ಕೊಂಡು ವಡೆ ಟೈಪ್ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಏನು ಮಾಡೋಣ, ಫಸ್ಟ್ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಕರಿಬೇವನ್ನ ಸಣ್ಣಗೆ ಚೂರು ಮಾಡಾಕಿದ್ರೆ, ಚೇಂಜ್ ಮಾಡೋಕಿದ್ರೆ ಅದರ ಗಮನ. ಈರುಳ್ಳಿ, ಆಲೂಗಡ್ಡೆನ, ಉಪ್ಪು, ಇದೇನಿದೆ ಹಸಿಮೆಣಸಿನಕಾಯಿ, ಜೀರಿಗೆ ಕುಟ್ಟಿಗೆ ಬಂದಿರೋ ಸ್ವಲ್ಪ ಅರಿಶಿನ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ನಿಂಬೆ ರಸ. ಫ್ಲಾಟ್ ಮಾಡ್ಕೊಳ್ರಿ. ಪ್ಯಾಟಿ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಫ್ರಿಜ್ನಾಗ ಇಟ್ಬಿಟ್ರೆ ಗಟ್ಟಿ ಆಗ್ಬಿಡ್ತವೆ, ಒಡೆಯೋದಿಲ್ಲ. ಈಗ ಏನು ಮಾಡೋದು, ಇವನ್ನ ಬ್ಯಾಟ್ರಿನಾಗದ್ದೆ ತಗೋಬೇಕು. ಇದು ವಡ, ಅದು ಕಟ್, ಇದು ವಡ, ಎರಡು ಸೇರಿದ್ರೆ ಕಾಟ್ ವಡ. ಎಕ್ಸಾಕ್ಟ್ ಕಲರು ಯಾವ ಟೈಪ್ ಅದು ತರ್ರಿ ಮೇಲೆ ತೇಲಿದೆ. ಇಷ್ಟು ನೋಡಿದ್ರೆ ಗೊತ್ತಾಗುತ್ತೆ ಒಂದು ಅಡಿಗೆ ಬಹಳ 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 ಬ್ಯೂಟಿಫುಲ್ ಆಗಿದೆ. ಸ್ವಲ್ಪ ಇವನ್ನ ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿ ಸ್ವಲ್ಪ ಏನಿದೆ ಚಾಟ್ ಮಸಾಲ, ಎಲ್ಲ ಹಂತದಲ್ಲೂ ಚಾಟ್ ಮಸಾಲ ನಿಮ್ಮ ನಾಲಿಗೆ ಬರ್ತಾನೆ.
ಕಾಳು ಇದೆ ಅಲ್ವಾ, ಕಾಳು ಮಾಡಬೇಕು. ಆಮೇಲೆ ಸರಿ ಕೆಳಗೆ ಕಾಳಿನ ಮಾಡಬೇಡ್ರಿ, ಅಲ್ಲಾಡಿಸ್ಬೇಡ್ರಿ. ತರಿ ಇರ್ತಲ್ಲ ತರಿನ. Yes, very tempting, really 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 ಬಹಳ ಬ್ಯೂಟಿಫುಲ್ ಆಗಿ ಬಂದಿದೆ. ಸಣ್ಣ ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನೀಟಾಗಿ ಮೇಲೆ ಫರ್ಸಾನ. ನೋಡಿ ಹೆಂಗಿದೆ ಕಾಂಬಿನೇಷನ್. ಹ್ಞೂ ಫರ್ಸಾನ ಫರ್ಸಾನ ಆದಮೇಲೆ ಈರುಳ್ಳಿ, ಸ್ವಲ್ಪ ಖಾರ, ಒಂದು ಹಂಡ್ರೆಡ್ ಪರ್ಸೆಂಟ್ ಮಹಾರಾಷ್ಟ್ರದ ಕಟ್ವಾಡ ರೆಡಿಯಾಗಿದೆ. ಪರ್ಫೆಕ್ಟ್ ಅಡುಗೆ ಅಂದರೆ ಇದು ನೀವು ಹಿಂಗೆ ಹಿಂಗೆ ಕಟ್ ಮಾಡ್ಕೊಂಡು ನೀವು ತಿನ್ಬೋದು. ಇಲ್ಲ ಅಂದರೆ ಬನ್ನಿದೆಯಲ್ಲ, ಬನ್ನನ್ನು ಹಿಂಗೆ ಕಟ್ ಮಾಡಿ ಹಿಂಗೆ ಅದ್ದಿಕೊಂಡು ಹಿಂಗೆ ಮುರ್ಕೊಂಡು ಹಿಂಗು ಹಿಂಗು ನೀವು ಹಿಂಗೆ ತಿಂದರು ಹಂಗೆ ತಿಂದರು ಹೆಂಗೆ ತಿಂದ್ರು ರುಚಿ ಚೇಂಜ್ ಆಗೋದಿಲ್ಲ, ಒಂದೇ ರುಚಿ. Beautiful beautiful beautiful. ಈಗ ಇನ್ನೊಬ್ರು ಹೇಳ್ತಾ ಇರ್ತಾರೆ, ಇಲ್ಲಪ್ಪ ನಾನು ನಾನು ತಿಂದಿದ್ದೀನಿ, ನನಗೆ ಮಸಾಲೆ ಜಾಸ್ತಿ, ನಾನು ಈಗ ಊಟ ಮಾಡಿದ್ದೀನಿ, ಜಾಸ್ತಿ ಬೇಡ ಇದಾಗುತ್ತೆ ಅನ್ನೋರಿಗೆ ಏನು ಭಾಳ ತಲೆ ಕೆಡ್ಸ್ಕೊಳ್ಳೋದು ಏನು ಬೇಕಾಗಿಲ್ಲ. ಹಿಂಗೆ ಬಂದು ತಗೊಳೋದೈತಿ, ಸ್ವಲ್ಪ ಸ್ಟಾಪ್ ಮಾಡ್ಕೊಳೈತೆ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಖಾರ, ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಕೊತ್ತಂಬರಿ. ಹಿಂಗೇನು ವಡೆ ಇರುತ್ತಲ್ಲ, ವಡನ ಇದರಲ್ಲಿ ಸ್ಟಫ್ ಮಾಡಿ ವಡ ಪಾವ್. ಓಕೆ, ಡಬಲ್ ಧಮಾಕ, ಡಬಲ್ ಧಮಾಕ. ವಡಪಾವ್ ಏನು ತಿಂತೀವಲ್ಲ ಅದು ರುಚಿನೇ ಬೇರೆ. ಈ ಕಾಟ್ ವಡದ್ದು ಕಾಟಕೊಂಡು ತಿಂತೀವಲ್ಲ, ಇದು ಟೋಟಲ್ ರುಚಿ. ಇನ್ನೇನು ಬೇಕೋ ಬಂದವ್ರಿಗೆ ಒಂದಲ್ಲ ಎರಡು ಐಟಮ್ ಮಾಡ್ತೀನಿ. ಸು ನನಗೆ ಅಂತ ಟೆಂಪ್ಟ್ ಆಗಿದೆ, ನಾನು ತಿಂತೀನಿ. ದಯಮಾಡಿ ತಪ್ಪು ತಿಳ್ಕೊಬೇಡಿ.
ಡಬಲ್ ಧಮಾಕ. ವಡಪಾವ್ ಏನು ತಿಂತೀವಲ್ಲ ಅದು ರುಚಿನೇ ಬೇರೆ, ಈ ಕಾಟ್ ವಡದ್ದು ಕಾಟೆ ಕಂಡು ತಿಂತೀವಲ್ಲ ಇದು ಟೋಟಲ್ ರುಚಿ. ಇನ್ನೇನು ಬೇಕೋ ಬಂದವ್ರಿಗೆ ಒಂದಲ್ಲ ಎರಡು ಐಟಮ್ ಮಾಡ್ತೀನಿ. ಸೋ ನನಗೆ ಅಂತ ಟೆಂಪ್ಟ್ ಆಗಿದೆ, ನಾನು ತಿಂತೀನಿ. ದಯಮಾಡಿ ತಪ್ಪು ತಿಳ್ಕೊಬೇಡಿ.